ಮಾಡ್ತೇನೆ.
ಯಾವಾಗ?
ಯಾವ ವಿಷಯದ ಬಗ್ಗೆ?
ಏನು?
ಯಾವ
ಯಾವ ಯಾವ ವಿಷಯ ಕೇಳಿದ್ರಿ ನನಗೆ?
ಹಾ, ಹೇಳ್ರಪ್ಪ, ಹೇಳ್ರು.
ರೇಪ್ ರೇಪ್ ಮಾಡ್ತೇವೆ.
ಏ,
ಸಾಮೂಹಿಕ ವಿವಾಹದ
ಆದವರ ಮೊದಲ ದಿವಸ
ಏನು ಪ್ರಕ್ರಿಯೆ ಇದೆ, ಅದರ ಮೊದಲ ದಿವಸ ಅತ್ಯಾಚಾರ ಮಾಡ್ತಾರೆ ಧರ್ಮಸ್ಥಳದವರು ಅನ್ನೋ ಮಾತನ್ನು ಹೇಳಿದ್ದೀರಿ.
ಹುಡುಗಿಯನ್ನು ಅತ್ಯಾಚಾರ ಮಾಡಿ ಮಲಗಲಿಕ್ಕೆ ಬಿಡಬೇಕು ಅಂತ ನೀವು ಹೇಳಿ.
ಆತರ ಆತರ ಒಂದು ಮಾತುಗಳನ್ನು ಹೇಳಿದ್ದೀರಿ.
ಇವ ಯಾರೇ? ಇವನು ಯಾರ್ಯಾರು ಬರ್ತಾರೋ ಮರೆ.
ಹಾಗಾಗಿ ಆ ಮಾತು ಹೌದು ಅಂತಾದ್ರೆ ನೀವು ಪ್ರಮಾಣ ಮಾಡಬೇಕು ನಾವು ಹೇಳಿದ್ದು.
ಇನ್ನೊಂದು ಕಡೆ ತೋರಿಸಿ.
ಅವ್ರಿಗೆ ಅದು ಅದು
रुको जरा, सबर करो, बोला धक्का बुक्की नहीं करने का, आराम से लेने का। हाँ,
ಎಲ್ಲವೂ ಕೂಡ ನೀವು ನೀವೇನ್ ಹೇಳ್ತಾ ಇದ್ರಿ? ಸಾಮೂಹಿಕ ವಿವಾಹದ ಬಗ್ಗೆ ಹೇಳ್ತಾ ಇದ್ರಿ, ಹೌದಾ?
ನೀವು ಹೇಳಿದ್ದು.
ನೋಡಿ, ಇಲ್ಲಿ ಪ್ರಶ್ನೆ ಮಾಡಿದವ್ರು ನೀವು ತಾನೇ?
ಹೌದು ಹೌದು ಹೌದು.
ಇದ್ರಿ. ಹೌದಾ?
ನೀವು ಹೇಳಿದ್ದು.
ನೋಡಿ, ಇಲ್ಲಿ ಪ್ರಶ್ನೆ ಮಾಡಿದವ್ರು ನೀವು ತಾನೇ?
ಹೌದು ಹೌದು ಹೌದು. ನಾವೇ ನಾವೇ.
ಯಾವ ಇವು ಇವೆಲ್ಲ?
ನಾವು ಪ್ರಶ್ನೆ ಮಾಡಿದ್ದು
ಬೇಗ ಮುಗಿಸಿ, ಬೇಗ ಮುಗಿಸಿ.
ನಮ್ಮ ಸುರುಟ್ ರಡ್ಡ ಉಂಟನ ಬಡ.
ಪ್ರಮಾಣ ಮಾಡಿಯೇ ಮಾಡ್ತೀನಿ, ಪ್ರಮಾ- ಪ್ರಮಾಣ ಮಾಡಿಯೇ ಮಾಡ್ತೀನಿ. ಬರೀ ಸಾಮೂಹಿಕವಾಗಿ ಒಂದೇ ಅಲ್ಲ, ಇಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಏನೇನ್ ನಡೀತು, ಅದರಿಂದ ಆಚೆಗೆ ಏನೇನ್ ನಡೀತು, ಅದರ ಬಗ್ಗೆ ಏನೇನ್ ನಡೀತು ಅನ್ನೋದನ್ನ ಪ್ರಮಾಣ ಮಾಡಿಯೇ ಮಾಡ್ತೇನೆ. ಇದು ಗಿರೀಶ್ ಮಟ್ಟೆಣ್ಣವರ್ ಕೊಡುವಂತ ಮಾತು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅವನು
ಒಂದ್ ನಿಮಿಷ, ಗಿರೀಶ್ ಮಟ್ಟೆಣ್ಣವರ್ ಕೊಡುವ ಮಾತಿಗೆ ನಾವು ಸರಿ ಒಪ್ತೀವಿ ನಾವು.
ಬದ್ಧ.
ಯಾಕಂತಂದ್ರೆ ಗಂಡು ಮಗನಿಗೆ ಒಳ್ಳೆ ನಾಲಿಗೆ ಇದ್ರೆ ಒಳ್ಳೆ ಮಾತಿರುತ್ತೆ.
ಮಾತಿದೆ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಸರಿ ಒಪ್ತೀವಿ ನಾವು. ಯಾಕಂತಂದ್ರೆ ಗಂಡು ಮಗನಿಗೆ ಒಳ್ಳೆ ನಾಲಿಗೆ ಇದ್ರೆ ಮಾತಾಡುವಾಗ ಗ್ರಾಮಸ್ಥರ ಬಗ್ಗೆ, ಧರ್ಮಸ್ಥಳ ಬಗ್ಗೆ ಮಾತಾಡುವಾಗ ಆಧಾರ ಇದ್ದೇ ಮಾತಾಡಿ ನೀವು.
ಯೋಚನೆ ಮಾಡಿ ಮಾತಾಡ್ಬೇಕು. ಯೋಚನೆ ಇಲ್ಲದೆ ಮಾತಾಡಿದ್ರೆ ಇಷ್ಟಲ್ಲ ಇಷ್ಟಲ್ಲ ಇನ್ನು ಕೊಡುವಂತ ವ್ಯವಸ್ಥೆ ಬೇರೆ.
ಹಣ ಬಂದ, ಹಣ ಬಂದ, ಹಣ ಬಂದ.
ಭಾಸ್ಕರ್ ರೈ ಅಂತ ಇದ್ದಾನೆ, ದೊಡ್ಡ ನಾಮ ಹಾಕಿ ಇವನನ್ನು ಸಂಘಟನೆ ಅಂತ ಹೇಳ್ತಾರೆ. ಇವ ಬಜರಂಗ ದಳದವನಂತೆ. ನಾನು ವಿಶ್ವ ಹಿಂದೂ ಪರಿಷತ್ ಮತ್ತು ಬ ಬಜರಂಗ ದಳದವರಿಗೆ ಇನ್ನೊಮ್ಮೆ ಪ್ರಶ್ನೆ ಕೇಳಬೇಕು, ಇವನು ಯಾವ ಸಂಘಟನೆವ? ಇನ್ನು ನಿಮಗೆ ನಾನು ಬೈಬೇಕಾಗ್ತದೆ. ಯಾಕೆಂದ್ರೆ ನಾಮ ಹಾಕೊಂಡು ಬರ್ತಾನೆ, ಎರಡು ಕಿಡ್ನಿ ಹೇಗೂ ಹೋಗಿದೆ, ಒಂದು ಡಯಾಲಿಸಿಸ್ ಆಗ್ತಾ ಉಂಟು. ಇವನಿಗೂ ಹೆಣ್ಣು ಮಕ್ಕಳಿದ್ದಾರೆ, ಈಗ ಕಾಣ್ತಾ ಉಂಟು ಯಾಗೆ ಹೇಗೆ ಫೋಟೋ ಬರ್ತಾ ಉಂಟು. ಸೌಜನ್ಯನ ಒಂದು ಮಗಳಾಗಿ ಪರ ನಿಲ್ಲುವ ಬದಲು ವಿರೋಧ ನಿಲ್ತಿದ್ದಾನೆ. ಇವನು ಎಲ್ಲಿವರೆಗೆ ಮುಟ್ಟಾಳ ಅಂದ್ರೆ, ಗೋವನ್ನು ಕಳಿಸ್ತಾನೆ ಇವನು. ಗೋ ಸಾಗಾಟದಲ್ಲಿ ಇವ ಇದ್ದಾನೆ. ಯಾರು ಈ ಭಾಸ್ಕರ ಹೇಳುವಾಗ ಗೋ ಸಾಗಾಟದಲ್ಲಿ ಇದ್ದಾನೆ, ಲವ್ ಜಿಹಾದಲ್ಲಿ ಇದ್ದಾನೆ, ಒಂದು ಹೆಣ್ಣು ಹುಡುಗಿಯನ್ನು ಮುಸ್ಲಿಮನಿಗೆ ಕೊಟ್ಟು ಮದುವೆ ಮಾಡಿಸಿದ್ರಲ್ಲಿದ್ದಾನೆ. ಪ್ರತಿಯೊಂದು ಹಿಂದೂ ಹೆಣ್ಣು ಮಕ್ಕಳ ದಂಧೆ ಮಾಡುವ ಇವ ಇವ ಯಾವ ಸಂಘಟನೆಯವ ಅಂತ ಹೇಳಿದೆ.
ಅನಾದಿ ಕಾಲದಿಂದ ಬಂದಂತಹ ಪದ್ಧತಿ ಇದು. ಧರ್ಮ ಹೊತ್ತ ನಾಡು, ಪುಣ್ಯ ಬಿತ್ತ ಬೀಡು. ಇಂಥ ಬೀಡಿನಲ್ಲಿ ಯಾರಾದ್ರೂ ತಪ್ಪು ಮಾಡಿದ್ರೆ ಜುಮಾದಿ ಕ್ಷಮಿಸಬಹುದು, ಆದ್ರೆ ಬಂಟ ಮಾತ್ರ ಯಾವತ್ತೂ ಕ್ಷಮಿಸೋದು.
ಒಂದೇ ಒಂದು ಕ್ವಾರ್ಟರ್ ಎಣ್ಣೆ ಕುಡ್ಕೊಂಡ್ ಬಿಡ್ತೀನಿ ಪ್ಲೀಸು ಕಣೆ. ಅದ್ರ ಮೇಲೆ ಇನ್ನೊಂದು ನೈಂಟಿ ಬಿಟ್ಕೊಂಡ್ ಬಿಡ್ತೀನಿ ಪ್ಲೀಸು ಕಣೆ.
ಗಮನಕ್ಕೆ ಬಂದಾಗ ನಾವು ಕೂಡ ಹೋದಾಗ ಅವರು ವಿಡಿಯೋ ಚಿತ್ರೀಕರಣ ಮಾಡ್ತಾಯಿದ್ರು. ಇದು ಯಾವ ಚಿತ್ರೀಕರಣ ಅಂತ ಕೇಳುವಾಗ ಅದು ಸೌಜನ್ಯನ ಕೇಸಿನ ವಿಚಾರವಾಗಿ ನಾವು ವಿಡಿಯೋ ಮಾಡ್ತಾ ಇದ್ದೇವೆ ಅಂತೇಳಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನಿಮ್ಮಲ್ಲಿ ಯಾವುದೇ ಪರ್ಮಿಷನ್ ಇಲ್ಲದೆ ಯಾಕೆ ನೀವು ಎಷ್ಟು ಸಲ ಇಲ್ಲಿ ಚಿತ್ರೀಕರಣ ಮಾಡ್ತೀರಿ ಅಂತ ಕೇಳುವಾಗ ಆ ರಾಂಪಪ್ಪೆ ರಾಂಪ್ ರಾಂಪ ಪೇಜ್ ರಾಂಪಪ್ಪೆ ರಾಂಪ್ ರಾಂಪ
ಅಬೇ ಜಲ್ದಿ ಬೋಲ್, ಕಲ್ ಸುಬೆ ಪನ್ವೇಲ್ ನಿಕಲ್ನಾ. ಬಿಕ್ಲಾನಾ? ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ರಾಮ್ ಪೇಜ್ ಅಂತೇಳಿ ಅವನು ಮಂಗಳೂರಿನವನು. ಅವನು ಇಮಿಡಿಯೇಟ್ಲಿ ನಮ್ಮ ಸ್ಟೇಷನ್ನವರು ಪೊಲೀಸ್ನವರೆಲ್ಲ ಬಂದರು. ಇಮಿಡಿಯೇಟ್ಲಿ ಅವನು ಸ್ಟೇಷನ್ಗೆ ಬಂದು ಪರ್ಮಿಷನ್ಗೆ ಅಂತ ಬಂದ. ಆದರೆ ಪರ್ಮಿಷನ್ ಏಕೆ ಏಕೆಯಾಗಿ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಹನ್ನೊಂದು ವರ್ಷದಿಂದ ವಿಡಿಯೋಕರಣ ಮಾಡ್ತಾನೆ ಇದ್ದಾರೆ ಅವರಲ್ಲಿ. ಏನಿದು?
ಗಾಂಧೀಜಿ ಗೋರಿಲೆ ಪಾಕ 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 ಹಾಕ್ಬಿಡ್ತಾರೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ, ಫಿಟ್ಟು ನೀನು ದುನಿಯಾಗೆ.
ಮಾಡೋಣ, ನೀವು ಬಲವಂತ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀರಾ? ಬಲವಂತ ಮಾಡ್ತೀರಾ?
ನಾವು ಬಲವಂತ ಮಾಡುದಿಲ್ಲ.
ನಾನು ಹೇಳಿದೆ, ನಾನು ಹೇಳಿದ್ ಕೇಳಿಲ್ಲ, ನಾನು ಹೇಳಿದ್ ಕೇಳಿಲ್ಲ, ನಾನು ಹೇಳಿದ್ ಕೇಳಿಲ್ಲ.
ಹಾ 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 ಹಾ
girishmattannavar ಪ್ರಮಾಣ ಮಾಡ್ತೀನಿ ಅಂದ್ರೆ ಮಾಡೇ ಮಾಡ್ತಾನೆ, ಮಾಡೇ ಮಾಡ್ತಾನೆ.
ಈಗ ಹೇಳ್ಕೊಂಡು ಹೋಗಿ ಮಾಡ್ತೇವೆ, ಅದು ಬೇರೆ.
ಹಾ
ನೂರು ಜನ ಅಲ್ಲ, ಸಾವಿರ ಜನ ಅಲ್ಲ, ಲಕ್ಷ ಜನ ನನ್ನ ವಿರುದ್ಧ ಬನ್ನಿ, ಒಬ್ಬನೇ ಬರ್ತೀನಿ.
ಹಾ
ಒಬ್ಬನೇ ಗಿರೀಶ್ ಮಟ್ಟೆಣ್ಣವರು ಒಬ್ಬನೇ ಬಂದು ಪ್ರಮಾಣ ಮಾಡ್ತೀನಿ, ಮಾಡೇ ಮಾಡ್ತೀನಿ.
ಇಷ್ಟು ಜನ.
लेकिन एक सेकंड।